ಏಪ್ರಿಲ್, ಮೇ, ಜೂನ್ ಹೋಯ್ತು, ಜುಲೈ ಹೋಯ್ತು, ಇವತ್ತು ಆಗಸ್ಟ್ ಬರ್ತಾ ಇದೆ. ಮಕ್ಕಳಿಗೆ ತೊಂದರೆ ಆಗುತ್ತೆ. ಇವತ್ತೆಲ್ಲ ಪೇರೆಂಟು ಕೂಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಇವತ್ತು ಬಂದು ಇಲ್ಲಿ ನಿಂದಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಇವತ್ತು ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು ಅನ್ನೋದಾದ್ರೆ ಮಕ್ಕಳು, ಬಹುಸಂಖ್ಯಾತ ಮಕ್ಕಳು ಏನ್ ಮಾಡ್ತವೆ ಅಂದ್ರೆ, ಶಾಲೆಗೆ ಹೋಗಂದ್ರೆ ಇಲ್ಲ ನಾನು ಹೋಗಲ್ಲ, ಒಂದ್ ದಿವ್ಸ ಹೋಗೋದು ಎರಡು ದಿವ್ಸ ಬಿಡೋದು ಮಾಡ್ತವೆ. ಹಾಸ್ಟೆಲ್ ಆದ್ರೆ ಮಕ್ಕಳಿಗೂ ಕೂಡ ಒಂದೇನೋ ವ್ಯವಸ್ಥಿತವಾಗಿರ್ತಕ್ಕಂಥ ಶಿಕ್ಷಣ ಸಿಗುತ್ತೆ, ಅಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಸೌಲಭ್ಯಗಳಿರ್ತವೆ, ಪೇರೆಂಟ್ಸ್ಗೂ ಕೂಡ ಜವಾಬ್ದಾರಿ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಮಕ್ಕಳಿಲ್ಲ ನಾನು ಹಾಸ್ಟೆಲ್ಗಾದ್ರೆ ಶಾಲೆಗೆ ಹೋಗೋದು, ಇಲ್ಲದ್ರೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಇವತ್ತು ಅಂತ ವ್ಯವಸ್ಥೆಯನ್ನು ಸರಿಪಡಿಸಬೇಕನ್ನೋದಾದ್ರೆ ಏನ್ ಮಾಡಬೇಕು ಮೊದಲು ತಾವು ದಯಮಾಡಿ ಮಾನ್ಯ ಬಸವರಾಜ ರಾಯರೆಡ್ಡಿ ಸಾಹೇಬ್ರೆ, ಇವತ್ತು ಹೆಚ್ಚುವರಿಯಾಗಿರ್ತಕ್ಕಂಥ ಆ, ವಸತಿ ನಿಲಯಕ್ಕೆ ಹೆಚ್ಚುವರಿ ಮಕ್ಕಳನ್ನು ತೆಗೆದುಕೊಳ್ತಕ್ಕಂಥ ಅವಕಾಶ ಮಾಡಿಕೊಡ್ಬೇಕು. ಪ್ರತಿ ವಸತಿ ನಿಲಯಕ್ಕೆ ಐವತ್ತು ವಸತಿ ವಸತಿ ನಿಲಯಕ್ಕೆ ಪ್ರತಿ ಐವತ್ತು ಹುಡುಗರನ್ನು ಕೊಡಿಸುವ ವ್ಯವಸ್ಥೆ ಮಾಡಿದ್ರೆ ಸುಮಾರು ಒಂದು ಏಳ್ನೂರು ಏಳ್ನೂರ ಐವತ್ತು ಮಕ್ಕಳನ್ನ ತೆಗೆದುಕೊಳ್ಳೋಕೆ ಅನುಕೂಲ ಆಗುತ್ತೆ. ಅಲ್ಲೊಂದು ಎರಡ್ನೂರು, ಇದು ಒಂದು ಏಳ್ನೂರ ಐವತ್ತು ಅಂದ್ರೆ ಒಂದು ಸಾವಿರ ಎಂಟುನೂರು ಮಕ್ಕಳಿಗೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಅನುಕೂಲ ಆಗ್ತಕ್ಕಂಥದ್ದನ್ನ ನಡೀತೈತಿ. ಇವತ್ತು ದಯಮಾಡಿ ಸನ್ಮಾನ್ಯ ಬಸವರಾಜ ರಾಯರೆಡ್ಡಿ ಅವರೇ, ಇವತ್ತು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಇವತ್ತು ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಸಿ ಎಂ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇರ್ಬೋದು, pre matric and post matric ಈ ಎರಡಕ್ಕೂ ಕೂಡ ಹೆಚ್ಚುವರಿ ತೆಗೆದುಕೊಳ್ತಕ್ಕಂಥ ಅವಕಾಶ ಮಾಡಿಕೊಡ್ಬೇಕು. ಸನ್ಮಾನ್ಯ ಬಸವರಾಜ ರಾಯರೆಡ್ಡಿ ಅವರೇ, ನಾನು ಮನವಿ ಮಾಡ್ತಾ ಇದ್ದೇನೆ. ಹಾಸ್ಟೆಲ್ನಲ್ಲಿ ಅಲ್ಲಿ ಸ- ಕಟ್ಟಡದ ವ್ಯವಸ್ಥೆ ಕಡಿಮೆ ಇದೆ. ಅಲ್ಲಿ ಲಾಸ್ಟ್ ಕಳೆದ ವರ್ಷನೂ ಕೂಡ ನಾನು ಫೇಸ್ಬುಕ್ ಲೈವ್ ಹೋಗಿದ್ದೆ, ತಮಗೂ ಕೂಡ ಮಾಹಿತಿ ಕೊಟ್ಟಿದ್ದೆ. ಈ ಹಿಂದುಳಿದ ವರ್ಗದ ವಸತಿ ನಿಲಯ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ವಸತಿ ನಿಲಯಗಳಿರ್ಬೋದು, ಅಲ್ಲಿ ಅಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡಗಳಿಲ್ಲ. ಇವತ್ತು ಐವತ್ತು ಮಕ್ಕಳಿಗಿಂತ ಹೆಚ್ಚು ತೆಗೆದುಕೊಳ್ಳೋಕೆ ಅವಕಾಶ ಇರೋದಿಲ್ಲ. ಅಂತಲ್ಲಿ ಅತಿ ಹೆಚ್ಚು ತೆಗೆದುಕೊಳ್ಳೋಕೆ ಅವಕಾಶ ಮಾಡಿಕೊಳ್ಳತಕ್ಕಂಥದ್ದು ಅನುದಾನವನ್ನು ಕೊಡಬೇಕು, ಕಟ್ಟಡವನ್ನ ಎಕ್ಸ್ಟೆನ್ಷನ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗುತ್ತೆ ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. ಇವತ್ತು ನೀವು ದಯಮಾಡಿ ಬಿ ಸಿ ಎಂ ಇಲಾಖೆಯ ಆ, ಶಿವಶಂಕರ್ ಕರಡ್ಕಲ್ರವರೇ, ತಾವು ದಯಮಾಡಿ ಇಲ್ಲಿ ಆಫೀಸ್ನಲ್ಲಿ ಇರೋದಿಲ್ಲ ಅಂತ ಹೇಳಿ ಬಹಳಷ್ಟು ಪೇರೆಂಟ್ಸ್ ಕೂಡ ತಮ್ಮನ್ನ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ನೀವು ದಯಮಾಡಿ ಸರಿಯಾಗಿ ಕಾರ್ಯನಿರ್ವಹಿಸೋದನ್ನು ಕಲಿಬೇಕು. ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಸಕ್ರಿ ಅವರು, ಶಶಿಧರ್ ಸಕ್ರಿ ಅವರು ಕೂಡ ಇರಬೇಕಾಗುತ್ತೆ. ಈ ಪೇರೆಂಟ್ಸ್ಗೆ ಸರಿಯಾದ ಮಾಹಿತಿ ಕೊಡಿ. ನೀವು ಸುಮ್ ಸುಮ್ಮನೆ ಎಲ್ಲೋ ತಿರ್ಗೋದು, ಅಲ್ಲಿ ಆಫೀಸ್ನಲ್ಲಿ ನಿಮ್ಗೆ ಎಂತ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ, ಈ ಸುಮಾರು ಒಂದು ಕೋಟಿ ಎರಡು ಕೋಟಿ ರೂಪಾಯಿ ಕಟ್ಟಡ ನಿಮಗೆ ಕೊಟ್ಟು, ಮತ್ತೆ ಒಂದು ಕಾರ್ ಕೊಟ್ಟು, ಒಬ್ಬ ಡ್ರೈವರ್ನ ಕೊಟ್ಟು, ನೀವು ಇವತ್ತು ಆಫೀಸ್ನಲ್ಲಿ ಸಿಗೋಲ್ಲ ಅಂದ್ರೆ ಮತ್ತೆ ಇಲ್ಲಿ ಎಲ್ಲಿಗೆ ಹೋಗ್ತೀರಿ ನೀವು? ಆ ನಿಮ್ ಕೆಲಸ ಏನು?
ಜನರಿಗೆ ಸ್ಪಂದನೆ ಮಾಡೋದ್ ಕಲ್ರಿ ಮೊದಲು. ದಯಮಾಡಿ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಎಲ್ಲ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ, ನಿಮ್ಮ ಸಮಯವನ್ನ ಸಾರ್ವಜನಿಕರಿಗಾಗಿ ಮೀಸಲಿಡಿ. ಸುಮ್ ಸುಮ್ನೆ ಕಾರ್ ಐತಿ, ಡ್ರೈವರ್ ಅದರಂತ ಹೇಳಿ ಕಾರ್ ತಗೊಂಡೋಗಿ ಎಲ್ಲೋ ಕೂಡೋದು, ಎಲ್ಲೋ ಏನೋ ಅದಕ್ಕೆ ಇದಕ್ಕೆ ಹೋಗೋದು ವ್ಯವಸ್ಥೆ ಕಡಿಮೆ ಮಾಡ್ರಿ. ಇವತ್ತು ನಿಮ್ಗೆ ಆಗಿರ್ತಕ್ಕಂಥ ಆಸರೆ ಇದೆ, ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ, ನಿಮ್ಗೆ ಇದಕ್ಕಿಂತ ಇನ್ನೇನ್ ಕೊಡ್ಬೇಕು? ನಮ್ಗೆ ರೈತರಿಗೆ ಹಗಲೆಲ್ಲ ದುಡಿದ್ರ ಹಗಲತ್ತಿ ಕೂಳಿಲ್ಲ ಅಂತಕ್ಕಂಥ ಪರಿಸ್ಥಿತಿ ನಮಗಿದೆ. ಮಳೆ ಇಲ್ಲ, ಬೆಳೆ ಇಲ್ಲ ಅಂತ ನಾವು ಸಾಯ್ತಾ ಇದ್ದೀವಿ. ರೈತರು ಇವತ್ತು ಏನ್ ಬಿತ್ತಿರ್ತಕ್ಕಂಥ ಬೆಳೆಗೆ ಮಳೆ ಇಲ್ಲ, ಇದ್ದಿದ್ದು ದುಡ್ಡು ಕೂಡ ಭೂಮಿಗೆ ಹಾಕಿದ್ದೀವಿ. ಇವತ್ತು ವರುಣದೇವನ ಅವಕೃಪೆಗೆ ನಾವು ಈಡಾಗಿದ್ದೀವಿ. ಅಂತದ್ರಲ್ಲಿ ಮಕ್ಕಳಿಗೆ ತೊಂದರೆ ಆಗ್ತಕ್ಕಂಥದ್ದನ್ನ ನೀವು ಸಹಿಸ್ಕೋಬಾರ್ದು. ದಯಮಾಡಿ ಆ ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳಿರ್ಬೋದು, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳಿರ್ಬೋದು, ದಯಮಾಡಿ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗೋದಕ್ಕೆ ಬಿಡಬಾರ್ದು. ಸನ್ಮಾನ್ಯ ಬಸವರಾಜ ರಾಯರೆಡ್ಡಿ ಸಾಹೇಬ್ರೆ, ದಯಮಾಡಿ ಮಕ್ಕಳಿಗೆ ಆಗ್ತಕ್ಕಂಥ ತೊಂದರೆಯನ್ನ ಮನಗೊಂಡಬೇಕು, ಇದನ್ನು ಪರಿಗಣಿಸಬೇಕು. ಅತಿ ಶೀಘ್ರವಾಗಿ ತಾವೆಲ್ಲೇ ಇರಿ, ಒಂದು ದೂರವಾಣಿ ಸಂದೇಶದ ಮೂಲಕ ಆ ಅಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಿದ್ರೆ ಹೆಚ್ಚುವರಿ ಸೀಟು ಕೂಡ ಕೂಡ ಲಭ್ಯ ಆಗ್ತವೆ. ದಯಮಾಡಿ ನಾನು ಮನವಿ ಮಾಡ್ತಾ ಇದ್ದೇನೆ, ಆಗ್ರಹ ಮಾಡ್ತಾ ಇದ್ದೇನೆ. ಇದು ನನ್ನ ವೈಯಕ್ತಿಕ ಹಿತಾಸಕ್ತಿಗಾಗಿ ಅಲ್ಲ, ಇವತ್ತು ಎಲ್ಲ ಪಾಲಕರ ಪರವಾಗಿ, ಮಕ್ಕಳ ವಿದ್ಯಾಭ್ಯಾಸದ ಸಲುವಾಗಿ ಇವತ್ತು ಹೆಚ್ಚುವರಿ ಸೀಟುಗಳನ್ನ ಶೀಘ್ರವಾಗಿ ಹಾಕಿಸ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಇವತ್ತು ಎಲ್ಲ ಅಧಿಕಾರಿಗಳು ಕೂಡ ಸರಿಯಾಗಿ ಕಾರ್ಯನಿರ್ವಹಿಸಿ ಪೇರೆಂಟ್ಸ್ಗೆ ಮಕ್ಕಳಿಗೆ ತೊಂದರೆ ಆಗದಾಗೆ ಇವತ್ತು ಸೇವೆಯನ್ನ ಕೊಡ್ಲಿ ಅಂತ ಹೇಳಿ ನಾನು ಇವತ್ತು ಲೈವ್ ಬಂದು ಹೇಳ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಈ ವ್ಯವಸ್ಥೆ ಸರಿ ಹೋಗದೇ ಇದ್ರೆ ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ. ಇದು ಬಹಳ ಇದೇ ತಿಂಗಳು ಮುಗಿಯೋದ್ರೊಳಗೆ ಹೆಚ್ಚುವರಿ ಸೀಟ್ಗಳನ್ನು ಕೂಡ ಕೊಡಿಸ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ನಾನು ಮಾನ್ಯ ಬಸವರಾಜ ರಾಯರೆಡ್ಡಿಯಲ್ಲಿ ಮನವಿ ಮಾಡ್ತಾ ಇದ್ದೇನೆ. ದಯಮಾಡಿ ನನ್ನ ಮನವಿಯನ್ನ, ದಯಮಾಡಿ ನನ್ನ ಈ ಮಾತನ್ನ ಪರಿಗಣಿಸಿ, ದಯಮಾಡಿ ಇದನ್ನ ನೀವು ಅವು ಏನ್ ಮಾತಾಡ್ತಾ ಇರ್ತಾನೆ ಹೋಲ್ ಬಿಡಂತ ಅದನ್ನ ನೀವು ನಿರ್ಲಕ್ಷ್ಯ ಮಾಡಬೇಡಿ. ಇದು ಸಾವಿರಾರು ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ನಾನು ಮನವಿ ಮಾಡ್ತಾ ಇದ್ದೇನೆ. ಇವತ್ತು ಆ ಮಕ್ಕಳು ನಿಮ್ಮನ್ನ ಜೀವನ ಪರ್ಯಂತ ನೆನೆಸ್ತಕ್ಕಂಥ ವ್ಯವಸ್ಥೆ ಆಗುತ್ತೆ. ದಯಮಾಡಿ ನಾನು ಮನವಿ ಮಾಡ್ತಾ ಇದ್ದೇನೆ, ಪ್ಲೀಸ್ ರಿಕ್ವೆಸ್ಟ್, ಈ ತಿಂಗಳು ಮುಗಿಯೋದ್ರೊಳಗೆ ಹೆಚ್ಚುವರಿ ಸೀಟ್ಗಳನ್ನು ಅಲಾಟ್ ಮಾಡ್ರಿ.
ಐದು ನಿಮಿಷ ಮಾಡ್ತೀನಿ ಹೋಗಿ.
ಜೊತೆಗೆ ಎಲ್ಲಾ ಮಕ್ಕಳಿಗೂ ಕೂಡ ಸುಸಜ್ಜಿತವಾಗಿರ್ತಕ್ಕಂಥ ಹಾಸ್ಟೆಲ್ ವ್ಯವಸ್ಥೆ ಕೊಡಿಸ್ತಕ್ಕಂಥ ವ್ಯವಸ್ಥೆ ಮಾಡಿ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. Thank you one and all.